ಕಟಕರಾಶಿ. ಕಟಕ ರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭರತ್ನ, ಶುಭವರ್ಣ, ಶುಭ ಸಂಖ್ಯೆ, ಶುಭ ದಿನಾಂಕ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಕಟಕ ರಾಶಿಯವರ ಸಹಜ ವಿಚಾರಗಳನ್ನು ತಿಳಿಯೋಣ. ಪುನರ್ವಸು ನಕ್ಷತ್ರ 4ನೇ ಪಾದ, ಪುಷ್ಯ ನಕ್ಷತ್ರ 4 ಪಾದಗಳು, ಆಶ್ಲೇಷ ನಕ್ಷತ್ರ 4 ಪಾದಗಳು ಸೇರಿ ಒಟ್ಟು 9 ಪಾದಗಳು ಕಟಕ ರಾಶಿಯಾಗುತ್ತದೆ. ಈ ಪುನರ್ವಸು ನಕ್ಷತ್ರ, ಹು ಹೆ ಹೋ ಡ ಪುಷ್ಯ ನಕ್ಷತ್ರ, ಡಿ do day ಡೋ ಆಶ್ಲೇಷ ನಕ್ಷತ್ರ ಒಟ್ಟು 9 ಪಾದಗಳು. ಈ ರಾಶಿಯವರು ಗುಣವಂತಿಕೆ, ಹೃದಯವಂತಿಕೆ, ತಿಳಿ ಮನಸ್ಸುಳ್ಳವರು, ಕವನಕಾರರು, ಕಲೆಯಲ್ಲಿ ಆಸಕ್ತಿಯುಳ್ಳವರು, ಹಾಡುಗಾರರು, ಸಂಗೀತ, ನೃತ್ಯ, ಚಿತ್ರಕಲಾ ಇವುಗಳ ಬಗ್ಗೆ ಆಸಕ್ತಿ ಉಳ್ಳವರು. ಈ ರಾಶಿಯವರಿಗೆ ಶುಭವಾರ ಸೋಮವಾರ, ಮಂಗಳವಾರ, ಗುರುವಾರ. ಶುಭವರ್ಣ ಕೆಂಪು, ಹಳದಿ, ಬಿಳಿ. ಶುಭ ದಿಕ್ಕು ವಾಯುವ್ಯ. ಶುಭರತ್ನ ಮುತ್ತು, ಹವಳ, ಪುಷ್ಯರಾಗ. ಶುಭ ಸಂಖ್ಯೆ 2, 3, 9. ಶುಭ ದಿನಾಂಕ 2, 7, 11, 16, 20, 25, 29. ಈ ರಾಶಿಯವರ ಅಧಿಪತಿ ಚಂದ್ರಗ್ರಹ. ಚಂದ್ರಗ್ರಹ ನೀಚ ಸ್ಥಾನಸ್ಥಿತ, ನೀಚಗ್ರಹ ಸ್ಥಿತ, ಪಾಪಗ್ರಹ ಹಾಗೂ ನೀಚಗ್ರಹ ಸಂಯೋಗ ಬಲಹೀನತೆಯಲ್ಲಿದ್ದರೆ ಅಥವಾ ದೃಷ್ಟಿಯೊಳಗಾಗಿದ್ದರೆ ಆರೋಗ್ಯದಲ್ಲಿ, ವ್ಯಕ್ತಿತ್ವದಲ್ಲಿ, ಶುಭ ಯೋಗಗಳಲ್ಲಿ ವರ್ಜಿತರಾಗಿರುತ್ತಾರೆ, ಅಂದರೆ ಕಳೆದುಕೊಂಡಿರುತ್ತಾರೆ. ಇದಕ್ಕೆ ಉಪಾಯ ಚಂದ್ರಗ್ರಹ ಶಾಂತಿ. ಚಂದ್ರಗ್ರಹ ನಾಮಮಂತ್ರ ಓಂ ಚಂದ್ರಾಯ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ಚಂದ್ರಗ್ರಹ ಬೀಜಾಕ್ಷರಿ ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ.